ಬಂಗ್ಲೆಗುಡ್ಡೆಯಲ್ಲಿ ಹತ್ತು ಹದಿನೈದು ಅಸ್ಥಿಪಂಜರಗಳು, ಬುರುಡೆಗಳು ಸಿಕ್ಕಿದ್ದು, ಇವ್ಯಾವು ಎಫ್ ಎಸ್ ಎಲ್ ರಿಪೋರ್ಟ್ಗೆ ಹೋಗೇ ಇಲ್ಲ ಅನ್ನುವಂತಹ ಸ್ಫೋಟಕ ಮಾಹಿತಿ ಬರ್ತಾ ಇರುವಂಥದ್ದು. ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ, welcome back to Janatha Agent. ಧರ್ಮಸ್ಥಳದಲ್ಲಿ ಶವ ಹೂತು ಹಾಕಿರುವ ಪ್ರಕರಣ ಅಂದರೆ ನಿರಾಧಾರಿತವಾಗಿ ಯಾವುದೇ ದಾಖಲೆಗಳಿಲ್ಲದೆ ಅಲ್ಲಿ ಶವಗಳನ್ನು ಹೂತು ಹಾಕಲಾಗಿದೆ. ಅದು ಹನ್ನೆರಡು ವಯಸ್ಸಿನಿಂದ ಅರವತ್ತು ವಯಸ್ಸಿನವರೆಗಿನ ಮಹಿಳೆಯರ ಶವಗಳನ್ನು ನೂರಾರು ಹೂತು ಹಾಕಿದ್ದೇನೆ ಅಂತ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕೊಟ್ಟುಕೊಂಡು ಧರ್ಮಸ್ಥಳಕ್ಕೆ ಲಗ್ಗೆ ಇಟ್ಟಂತಹ ಓರ್ವ ವ್ಯಕ್ತಿ ಚೆನ್ನಯ್ಯ ಯಾನೆ ಭೀಮಾ ಎನ್ನುವಂತಹ ವ್ಯಕ್ತಿ. ಆತ ಎಸ್ I T ಅಧಿಕಾರಿಗಳಿಗೆ ತೋರಿಸಿದಂತಹ ಹತ್ತು ಹದಿನೆಂಟು ಪ್ರದೇಶಗಳಲ್ಲಿ ಅಗದ್ರು ಕೇವಲ ಎರಡೇ ಅಸ್ಥಿಪಂಜರಗಳು ಸಿಕ್ಕಂತಹ ಒಂದು ವಿಚಾರ ನಿಮಗೆಲ್ಲ ಗೊತ್ತೇ ಇದೆ. ನಂತರ ದಿವಸಗಳಲ್ಲಿ ಆತನನ್ನು ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ಆತ ಇಲ್ಲ, ಆತ ಏನು ಬೇಕಾದಂತಹ ಪ್ರದೇಶಗಳನ್ನು ತೋರಿಸಿಲ್ಲ, ಕೆಲವೊಂದು ಷಡ್ಯಂತ್ರಕ್ಕೆ ಬಲಿಯಾಗಿದ್ದ, ಆಮಿಷಗಳಿಗೆ ಬಲಿಯಾಗಿದ್ದ ಅನ್ನುವಂತಹ ವಿಚಾರ ಕೂಡ ಹೊರಗಡೆ ಬಂದಿತ್ತು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬುರುಡೆ ವಿಚಾರ ಕೂಡ ತನಿಖೆ ಆಯಿತು. ಮೊದಲು ತಂದಿದ್ದಂತಹ ಬುರುಡೆ ಎಲ್ಲಿಂದ ತಂದಿದೆಯಾ ಅನ್ನುವಂತಹ ವಿಚಾರವನ್ನು ಕೇಳುವಾಗ ಸೌಜನ್ಯ ಮಾವ ವಿಠಲ್ ಗೌಡ ಅವರು ಕೊಟ್ಟಿದ್ರು ಎನ್ನುವಂತಹ ವಿಚಾರವನ್ನು ಕೂಡ ಅವರು ಹೇಳಿದರು. ಅದು ನಿಮಗೆಲ್ಲ ಗೊತ್ತೇ ಇದೆ. ಮಾಧ್ಯಮಗಳು ಕೂಡ ಅದನ್ನು ದೊಡ್ಡ ಮಟ್ಟದಲ್ಲಿ ವೈರಲ್ ಮಾಡಿದ್ದು, ಬುರುಡೆ ಬುರುಡೆ ಅಂತ ಹೇಳ್ಕೊಂಡು. ಸೊ ಇವಾಗ ನಿನ್ನೆ ದಿವಸ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ವಾರ್ತಾ ಪತ್ರಿಕೆಯಲ್ಲಿ ಬಂದಂತಹ ಒಂದು ವಿಚಾರ, ವೈರಲ್ ಆದಂತಹ ಒಂದು ವಿಚಾರ, ವೆಬ್ ಪೋರ್ಟಲ್ಗಳು ನಿರಂತರವಾಗಿ ಶೇರ್ ಮಾಡ್ಕೊತಾವೆ. ಎಷ್ಟರ ಮಟ್ಟಿಗೆ ವಿಶ್ವಾಸಾರ್ಹಕ್ಕೆ ತೆಗೆದುಕೊಳ್ಬೋದು ಅಂತ ಗೊತ್ತಿಲ್ಲ. ಆದರೆ ಇಲ್ಲಿ ಎರಡು ವಾರ್ತೆಗಳನ್ನು ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅಂದರೆ ಒಂದರಲ್ಲಿ ಬರುತ್ತೆ ಈ ಎಲ್ಲ ಮೂಳೆಗಳು ನೋಡಿ, ಏನು ಎರಡು ಅಸ್ಥಿಪಂಜರಗಳು ಮೊದಲಿನ ಹಂತದಲ್ಲಿ ಸಿಕ್ಕಿದ್ದವು, ನಂತರ ಬಂಗ್ಲೆಗುಡ್ಡೆಯಲ್ಲಿ ಹತ್ತು ಹದಿನೈದು ಅಸ್ಥಿಪಂಜರಗಳು ಬುರುಡೆಗಳು ಸಿಕ್ಕಿದ್ದವು, ಇವ್ಯಾವು ಎಫ್ ಎಸ್ ಎಲ್ ರಿಪೋರ್ಟ್ಗೆ ಹೋಗೇ ಇಲ್ಲ ಅನ್ನುವಂತಹ ಸ್ಫೋಟಕ ಮಾಹಿತಿ ಬರ್ತಾ ಇರುವಂಥದ್ದು. ಅದು ನಿಜಾನ ಸುಳ್ಳ ಅನ್ನುವಂತಹ ವಿಚಾರವನ್ನು ನೋಡಬೇಕು ಅಂದರೆ ಆಳವಾಗಿ ಆ ಒಂದು ವಾರ್ತೆಯ ಕಡೆಗೆ ಹೋಗಬೇಕು. ಆ ಒಂದು ವಾರ್ತೆಯನ್ನು ನೋಡಿಕೊಂಡು ಎರಡು ವಾರ್ತೆಗಳಿದೆ, ಎರಡು ವಾರ್ತೆಗಳಲ್ಲಿ ಸ್ಪಷ್ಟವಾಗಿ ವಿಶ್ವಾಸಾರ್ಹವಾದಂತಹ ವಾರ್ತೆಯನ್ನು ಕೂಡ ಓದ್ತೀನಿ. ಇನ್ನು ನಾರ್ಮಲಿಯಾಗಿ ನಿನ್ನೆ ವೈರಲ್ ಆದಂತಹ ವಾರ್ತೆಯನ್ನು ಕೂಡ ಓದ್ತೀನಿ ನೋಡಿ. ಮೊದಲು ಆ ವೈರಲ್ ಆದಂತಹ ಒಂದು ವಾರ್ತೆಯನ್ನು ನೋಡೋಣ. ಧರ್ಮಸ್ಥಳ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್, ಬಂಗ್ಲೆಗುಡ್ಡದಲ್ಲಿ ದೊರೆತ ಬುರುಡೆ ಮೂಳೆಗಳನ್ನು ಎಫ್ ಎಸ್ ಎಲ್ಗೆ ಕಳುಹಿಸೇ ಇಲ್ಲ ಎನ್ನುವಂತಹ ಹೆಡ್ಲೈನನ್ನಿಟ್ಟುಕೊಂಡು ಮಾಡಿದಂತಹ ಒಂದು ವಾರ್ತೆ ನೋಡಿ. ಧರ್ಮಸ್ಥಳದಲ್ಲಿ ದೊರೆತ ಮಾನವನ ಮೂಳೆಗಳು ಹಾಗೂ ಬುರುಡೆಗಳ ಕುರಿತು ಇದೀಗ ಈ ಪ್ರಕರಣಕ್ಕೆ ಮತ್ತೊಂದು ಬಿಗ್ ಟ್ವಿಸ್ಟ್ ಸಿಗ್ತಾ ಇದ್ದು, ಬಂಗ್ಲೆಗುಡ್ಡೆಯಲ್ಲಿ ಇದುವರೆಗೂ ದೊರೆತ ಬುರುಡೆ ಮತ್ತು ಮೂಳೆಗಳನ್ನು ಎಸ್ I T ಅಧಿಕಾರಿಗಳು ಎಫ್ ಎಸ್ ಎಲ್ಗೆ ಕಳುಹಿಸಿಯೇ ಇಲ್ಲ ಎನ್ನುವುದು ಬಯಲಾಗಿದೆ.
ಹೌದು, ಬಂಗ್ಲೆಗುಡ್ಡದಲ್ಲಿ ಸಿಕ್ಕಿದ ಏಳು ಬುರುಡೆ ಹಾಗೂ ಹಲವು ಮೂಳೆಗಳನ್ನು ಎಸ್ I T ಅಧಿಕಾರಿಗಳು ಎಫ್ ಎಸ್ ಎಲ್ಗೆ ಕಳುಹಿಸಿಯೇ ಇಲ್ಲ ಅಂತ ತಿಳಿದು ಬಂದಿದೆ. ಸೆಪ್ಟೆಂಬರ್ ಆರರಂದು ಬುರುಡೆ ಮತ್ತು ಮೂಳೆಗಳು ಬಂಗ್ಲೆಗುಡ್ಡದಲ್ಲಿ ಪತ್ತೆಯಾಗಿದ್ದವು. ಇದುವರೆಗೂ ಪತ್ತೆಯಾದ ಬುರುಡೆ ಮತ್ತು ಮೂಳೆಗಳು ಯಾರದ್ದು ಎಂದು ಕುತೂಹಲ ಮೂಡಿಸಿದ್ದು ಎಸ್ I ಟಿಗೆ ಸಲ್ಲಿಕೆಯಾದ ಎಫ್ ಎಸ್ ಎಲ್ ರಿಪೋರ್ಟ್ ಇದೀಗ ಲಭ್ಯವಾಗಿರುವಂಥದ್ದು. ಈ ಒಂದು ವರದಿಯಲ್ಲಿ ಮೂರು ತಲೆಬುರುಡೆ ಮತ್ತು ಮೂಳೆಗಳ ಎಫ್ ಎಸ್ ಎಲ್ ವರದಿ ಲಭ್ಯವಾಗಿದೆ. ಮೊದಲನೆಯದ್ದು ಚೆನ್ನಯ್ಯ ಕೋರ್ಟಿಗೆ ತಂದಿದ್ದ ಬುರುಡೆ, ಬುರುಡೆಯನ್ನು ಹಿಡ್ಕೊಂಡು ಬಂದಿದ್ದ ಆ ಒಂದು ಬುರುಡೆ. ಇದು ಸರಿಸುಮಾರು ನಲವತ್ತು ವರ್ಷದ ಗಂಡಸಿನ ತಲೆಬುರುಡೆ ಅಂತ ತಿಳಿದು ಬಂದಿರುವಂಥದ್ದು. ಇನ್ನು ಸ್ಪಾಟ್ ನಂಬರ್ ಆರರಲ್ಲಿ ಸಿಕ್ಕ ಬುರುಡೆ ಮತ್ತು ಮೂಳೆಗಳ ವರದಿ ನೋಡುವುದಾದರೆ ಇದು ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಪುರುಷನ ಮೂಳೆ ಎಂದು ಬಯಲಾಗಿದೆ. ಇನ್ನು ಸ್ಪಾಟ್ ನಂಬರ್ ಹದಿನೈದರ ಮರದ ಕೆಳಗಡೆ ಸಿಕ್ಕ ಬುರುಡೆ ಸಹ ಮೂವತ್ತೈದರಿಂದ ಮೂವತ್ತ ಒಂಬತ್ತು ವಯಸ್ಸಿನ ಗಂಡಸಿನ ಮೂಳೆ ಎಂದು ತಿಳಿದು ಬಂದಿರುವಂಥದ್ದು. ಹಾಗಾಗಿ ಎಸ್ I T ಅಧಿಕಾರಿಗಳು ಮೇಲ್ನೋಟಕ್ಕೆ ಪುರುಷರ ಮೂಳೆ ಅಂತ ತಿಳಿದಾಗ ಎಫ್ ಎಸ್ ಎಲ್ಗೆ ವರದಿ ಕಳುಹಿಸಿಲ್ಲ ಅನ್ನೋದು ತಿಳಿದು ಬಂದು, ಅಂದರೆ ಪುರುಷರ ಮೂಳೆ ಅಂತ ಬರುವಾಗ ಅದನ್ನು ಕಳುಹಿಸಿಲ್ಲ ಎಫ್ ಎಸ್ ಎಲ್ಗೆ. ಸೊ ಇಲ್ಲಿ ಪುರುಷರದ್ದು ಮಹಿಳೆಯರದ್ದು ಎನ್ನುವಂತಹ ವಿಚಾರ ಯಾಕೆ ಬರ್ತಾ ಇರುತ್ತೆ? ಪುರುಷರದ್ದಾದ್ರೇನು ಇದಾದ್ರೇನು ಎಫ್ ಎಸ್ ಎಲ್ಗೆ ಕಳುಹಿಸಬೇಕು. ಅಥವಾ ಅಲ್ಲಿ ಏನು ಹೂತು ಹಾಕಿರುವ ದಾಖಲೆಗಳೇನಾದರೂ ಇದೆಯಾ ಪಂಚಾಯತಿಯಲ್ಲಿ ಅನ್ನುವಂತಹ ವಿಚಾರವನ್ನು ನೋಡಬೇಕು. ದಾಖಲೆಗಳಿಗೆ ತಾಳೆ ಆಗುತ್ತಾ ಅನ್ನೋದನ್ನು ನೋಡಬೇಕು. ಅಲ್ಲಿನ ವಿಳಾಸ ಹೆಸರುಗಳಿಗೆ ತಾಳೆ ಆಗುತ್ತಾ ಅನ್ನೋದನ್ನು ನೋಡಬೇಕು. ಸೊ ಇವೆಲ್ಲವನ್ನು ಮಾಡಬೇಕಾದ್ದು ಎಸ್ I ಟಿಯ ಕರ್ತವ್ಯ. ನೋಡೋಣ. ಇನ್ನು ವಾರ್ತಾ ಭಾರತಿಯಲ್ಲಿ ಬಂದಂತಹ ಒಂದು ವಿಚಾರ, ಆಲ್ಮೋಸ್ಟ್ ಏನು ಟ್ರಸ್ಟೆಡ್ ಒನ್ ಅಂತ ಹೇಳ್ಬೋದು ಈ ಒಂದು ಮಾಧ್ಯಮವನ್ನು. ಧರ್ಮಸ್ಥಳ ಸಾಮೂಹಿಕ ಅಂತ್ಯಕ್ರಿಯೆ ಪ್ರಕರಣ F L C F S L ವರದಿ ಸಲ್ಲಿಕೆ ಮಾಡಿದ್ಯಾ ಅನ್ನುವಂತಹ ಒಂದು ಕ್ವಶನ್ ಮಾರ್ಕ್ ಹಾಕಿಕೊಂಡು ತಮ್ಮ ಇದನ್ನು ಹಾಕಿ ಹೆಡ್ಲೈನನ್ನು ಹಾಕಿರುವಂಥದ್ದು. ಧರ್ಮಸ್ಥಳ ಪ್ರಕರಣದಲ್ಲಿ ಬಂಗ್ಲೆಗುಡ್ಡ ಪ್ರದೇಶದಲ್ಲಿ ಮೊದಲು ಎಸ್ I T ಅಧಿಕಾರಿಗಳು ಪತ್ತೆ ಮಾಡಿದ್ದ ಎರಡು ಮಾನವನ ಅಸ್ಥಿಪಂಜರಗಳು ಮತ್ತು ಚಿನ್ನಯ್ಯ ತಂದ ಒಂದು ತಲೆಬುರುಡೆಯ ಎಫ್ ಎಸ್ ಎಲ್ ವರದಿ ಬಂದಿರುವುದಾಗಿ ತಿಳಿದು ಬಂದಿದೆ. ಸೇಮ್ ಆ ಒಂದು ವಾರ್ತೆಯಲ್ಲೂ ಕೂಡ ಅದೇ ಇತ್ತು. ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ ಗ್ರಾಮದ ನೇತ್ರಾವತಿಯ ಬಂಗ್ಲೆಗುಡ್ಡೆ ಪ್ರದೇಶದಲ್ಲಿ ಚೆನ್ನಯ್ಯನ ಜೊತೆ ಎಸ್ I T ಶೋಧದ ವೇಳೆ ಆರನೇ ಗುರುತು ಮಾಡಿದ ಜಾಗದಲ್ಲಿ ಪತ್ತೆಯಾದ ತಲೆಬುರುಡೆ ಸಹಿತ ಅಸ್ಥಿಪಂಜರ ಇಪ್ಪತ್ತೈದು ಮೂವತ್ತು ವರ್ಷ ವಯಸ್ಸಿನ ಪುರುಷನದ್ದಾಗಿದೆ. ಹಾಗೂ ಲೆವೆನ್ ಎ ಗುರುತು ಮಾಡಿದ ಜಾಗದಲ್ಲಿ ಭೂಮಿಯ ಮೇಲ್ಭಾಗದಲ್ಲಿ, ಅಂದರೆ ಬಂಗ್ಲೆಗುಡ್ಡೆಯ ಮೇಲ್ಭಾಗಕ್ಕೆ ಕರ್ಕೊಂಡು ಹೋಗಿದಂತಹ ಒಂದು ಜಾಗ, ಅಲ್ಲಿ ಪತ್ತೆಯಾದ ತಲೆಬುರುಡೆ ಸಹಿತ ಅಸ್ಥಿಪಂಜರ ಮೂವತ್ತೈದು ಮತ್ತು ಮೂವತ್ತ ಒಂಬತ್ತು ವರ್ಷ ವಯಸ್ಸಿನ ಪುರುಷನದ್ದು ಅಂತ ಎಫ್ ಎಸ್ ಎಲ್ ವರದಿ ಎಸ್ I T ಅಧಿಕಾರಿಗಳಿಗೆ ನೀಡಿರುವುದಾಗಿ ತಿಳಿದು ಬಂದಿದೆ. ಇನ್ನು ಆರೋಪಿ ಚೆನ್ನಯ್ಯ ಕೋರ್ಟ್ಗೆ ತಂದಿದ್ದ ತಲೆಬುರುಡೆ ನಲವತ್ತು ವರ್ಷದ ಪುರುಷನದ್ದು ಅಂತ ಎಫ್ ಎಸ್ ಎಲ್ ವರದಿಯಲ್ಲಿ ಮಾಹಿತಿ ಲಭ್ಯವಾಗಿರುವಂಥದ್ದು. ಅಂದರೆ ಒಂದು ಎರಡು ಮೂರು ಬುರುಡೆಗಳನ್ನು ಮಾತ್ರ ಎಫ್ ಎಸ್ ಎಲ್ಗೆ ಕಳುಹಿಸಲಾಗಿದೆ. ಅದರ ವರದಿ ಇವಾಗ ಎಸ್ I ಟಿಗೆ ತಲುಪಿರುವಂಥದ್ದು. ಇದ್ಯಾವುದು ಒಫಿಷಿಯಲ್ ಆಗಿ ಬಂದಂತಹ ವಾರ್ತೆಗಳಲ್ಲ ಆಯಿತಾ. ಅಂದರೆ ಅಂತೆ ಕಂತೆಗಳು ಅನ್ನುವಂತಹ ವಿಚಾರಗಳೇ ಇವಾಗ ಬರ್ತಾ ಇರುವಂಥದ್ದು. ಯಾವುದು ಕೂಡ ಎಸ್ I T ಸ್ಪಷ್ಟವಾಗಿ ಹೊರಗಡೆ ಹಾಕಿಲ್ಲ. ಮತ್ತು ಹೇಗೆ ಈ ವಾರ್ತೆಗಳು ಬರುತ್ತೆ ಅಂತ ಕೇಳುವಾಗ, ಇನ್ನು ಅಲ್ಲಿ ನ ಆಗ್ತಾ ಇರುವಂತಹ ಬೆಳವಣಿಗೆಗಳು, ಎಫ್ ಎಸ್ ಎಲ್ ತಂಡ ಬರುವುದು ಹೋಗುವುದು, ಆಮೇಲೆ ಎಸ್ I T ತಂಡ ಬಂಗ್ಲೆಗುಡ್ಡೆಗೆ ಬರುವುದು ಹೋಗುವುದು, ಇವೆಲ್ಲ ಒಂದು ಬಾ ಬಾಹ್ಯವಾಗಿ ನೋಡುವಂತಹ ಸಂದರ್ಭದಲ್ಲಿ ವೀಕ್ಷಣೆಯನ್ನು ಯಾವ ರೀತಿ ವಿಮರ್ಶನೆ ಮಾಡ್ಬೋದು ಎನ್ನುವಂತಹ ಒಂದು ರೀತಿಯಲ್ಲಿ ಮಾಧ್ಯಮ ಹೊರಗ್ತಾ ಇರುವಂತಹ ಒಂದು ವಿಚಾರ. ಇದೆಲ್ಲವೂ ಸದ್ಯಕ್ಕೆ ಅಂತೆ ಕಂತೆ ಮಾತ್ರ ಆಗಿರಲಿಕ್ಕಿದೆ. ಯಾಕಂತಂದರೆ ಇದ್ಯಾವುದು ವಿಶ್ವಾಸಾರ್ಹವಾದಂಥ ವಿಚಾರ ಖಂಡಿತ ಅಲ್ಲ. ಒಫಿಷಿಯಲ್ ಆಗಿ ಎಸ್ I T ತಂಡ ಏನು ಕೋರ್ಟಿಗೆ ತಮ್ಮ ತನಿಖೆಯ ವಿವರಣೆಗಳನ್ನು ಹಸ್ತಾಂತರ ಮಾಡುತ್ತೋ, ಅಲ್ಲಿಂದ ಸರ್ಕಾರಕ್ಕೆ ಬರುತ್ತೋ, ಸರ್ಕಾರ ಅದನ್ನು ಜನರ ಮುಂದೆ ಯಾವಾಗ ತೆರೆದಿಡುತ್ತೋ, ಇವನ್ನ ನಾವು ಇದು ಕೂಡ ಸತ್ಯ ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ಕಾನೂನು ವ್ಯವಸ್ಥೆಯಲ್ಲಿ ಎಸ್ I T ಸತ್ಯ ಹೇಳುತ್ತಾ ಅಥವಾ ಕೋರ್ಟ್ ಸತ್ಯ ಹೇಳುತ್ತಾ ಅಥವಾ ರಾಜ್ಯ ಸರ್ಕಾರ ಸತ್ಯ ಹೇಳುತ್ತಾ, ಯಾವುದನ್ನು ನೀವು ನಂಬ್ತೀರಾ? ದಯವಿಟ್ಟು ನಿಮ್ಮ ಅಭಿಪ್ರಾಯ ಕೂಡ ಕಮೆಂಟ್ ಮಾಡಿ. ಯಾಕಂತ ಹೇಳಿದರೆ ಇದು ಯಾವುದರಲ್ಲೂ ವಿಶ್ವಾಸವನ್ನು ವಿಶ್ವಾಸಾರ್ಹತೆಯನ್ನೇ ಕಳೆದುಕೊಂಡಂತಹ ಒಂದು ಪರಿಸ್ಥಿತಿ ಇವಾಗ ಇರುವಂಥದ್ದು. ಸೊ ಈ ಒಂದು ವಿಚಾರಗಳಲ್ಲಿ ಏನೆಲ್ಲ ಆಗುತ್ತೆ, ಏನೆಲ್ಲ ಬೆಳವಣಿಗೆಗಳು ಅನ್ನುವುದನ್ನು ಇನ್ನು ಮುಂದಿನ ದಿವಸಗಳಲ್ಲಿ ಕಾದು ನೋಡಬೇಕಾಗಿದೆ. ಸೊ ಇವಿಷ್ಟು ನಿನ್ನೆ ಬಂದಂತಹ ಒಂದು ಮಾಹಿತಿ. ಇದುವರೆಗೂ ಅಸ್ಥಿಪಂಜರಗಳು ಸಿಕ್ಕಿದಂತಹ ನೋಡಿ, ಮೊನ್ನೆ ಬಂಗ್ಲೆಗುಡ್ಡದಲ್ಲಿ ಮತ್ತೆ ಇದು ಮೊದಲು ಎರಡು, ಆಮೇಲೆ ಒಂದು ಚೆನ್ನೈಯ ಲೆವೆನೆಯಲ್ಲಿ ತೋರಿಸಿದ ಮೂರು ಅಸ್ಥಿಪಂಜರಗಳ ಮಾತ್ರ. ಬಾಕಿ ಉಳಿದಂತಹ ಅಸ್ಥಿಪಂಜರಗಳನ್ನು ಎಫ್ ಎಸ್ ಎಲ್ಗೆ ಕಳುಹಿಸಿಲ್ಲ ಎನ್ನುವಂತಹ ಮಾಹಿತಿ ಇವಾಗ ಸಿಗ್ತಾ ಇರುವಂಥದ್ದು. ಸೊ ಆ ಒಂದು ವಿಚಾರದಲ್ಲಿ ಕೂಡ ಅದು ಅಂತ್ಯಕಂತೆ ಮಾತ್ರ ಆಗಿರುತ್ತೆ, ಯಾವುದು ಕೂಡ ಸ್ಪಷ್ಟ ಮಾಹಿತಿ ಅಲ್ಲ. ಸೊ ಅದರಿಂದಾಗಿ ಇದನ್ನು ನೀವು ಹಾಗೆ ವಿಶ್ವಾಸಾರ್ಹತೆಗೆ ತೆಗೆದುಕೊಳ್ಳಿ ಅಂತ ಖಂಡಿತವಾಗಿ ಹೇಳ್ತಾ ಇಲ್ಲ. ಇದು ಒಂದು ರೀತಿಯಲ್ಲಿ ಮಾಧ್ಯಮ, ವಿಶ್ವಾಸಾರ್ಹ ಮಾಧ್ಯಮಗಳಿಂದ ಬರುವಾಗ ಒಂದು ಸಣ್ಣ ಮಟ್ಟದಲ್ಲಿ ನೂರರಲ್ಲಿ ಒಂದು ಪರ್ಸೆಂಟ್ ವಿಶ್ವಾಸಾರ್ಹತೆಗೆ ತೆಗೆದುಕೊಂಡು ವಿಶ್ವಾಸಾರ್ಹತೆಯನ್ನು ಇಟ್ಟುಕೊಳ್ಬೋದು. ಇದರಲ್ಲಿ ಇದ್ಯಾವುದು ಕನ್ಫರ್ಮ್ ಅಲ್ಲ. ಮಾಧ್ಯಮಗಳು ಹೇಳುವುದು ನಾನು ಇಫ್ ನಮಗೆ ಕನ್ಫರ್ಮ್ ಆಗಿ ಗೊತ್ತಿರುವಂತಹ ವಿಚಾರಗಳನ್ನು ಬಿಟ್ಟು ಬೇರೆ ಯಾವುದು ವಾರ್ತೆಗಳನ್ನು ಏನು ನಿಮ್ಮ ಮುಂದೆ ತಂದಿಡ್ತೀನೋ ಅದು ಯಾವುದು ಕನ್ಫರ್ಮ್ ವಿಚಾರ ಅಲ್ಲ. ಆದರೂ ಸತ್ಯಾಸತ್ಯತೆ ಏನಾದರೂ ಒಂದು ಇರುತ್ತೆ. ಯಾಕಂತಂದರೆ ಬಂಗ್ಲೆಗುಡ್ಡೆಗೆ ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿ ಎಫ್ ಎಸ್ ಎಲ್ ಬಂದರೆ ಓಕೆ ಏನೋ ಬುರುಡೆ ಸಿಕ್ಕಿರುತ್ತೆ, ಇಲ್ಲಾಂದರೆ ಎಫ್ ಎಸ್ ಎಲ್ ಯಾಕೆ ಬರಬೇಕು, ಓಕೆ ಅದನ್ನು ಹಸ್ತಾಂತರ ಮಾಡಿರುತ್ತೆ ಅನ್ನುವಂತಹ ಊಹೆ ಮೇರೆಗೆ ವರದಿಯನ್ನು ಪ್ರಕಟ ಮಾಡ್ತಾರೆ. ಇನ್ನು ಅದೇ ಎಫ್ ಎಸ್ ಎಲ್ ತಂಡ ಮತ್ತೆ ಎಸ್ I T ಕಚೇರಿಗೆ ಬಂದರೆ ಆ ಒಂದು ರಿಪೋರ್ಟನ್ನು ತಗೊಂಡು ಬಂದಿರುತ್ತೆ ಅನ್ನುವಂತಹ ವಿಚಾರವನ್ನು ಗಮನ ಗಮನದಲ್ಲಿಟ್ಟುಕೊಂಡು ಆ ಒಂದು ವಿಚಾರಕ್ಕೆ ಈ ಒಂದು ರಿಪೋರ್ಟ್ ರೆಡಿ ಮಾಡ್ತಾರೆ. ಇದ್ಯಾವುದು ಎಸ್ I T ಅಧಿಕಾರಿಗಳ ತಂಡ ಹೊರಗಡೆ ಹಾಕಿದಂತಹ ವಿಚಾರ ಅಂತ ಖಂಡಿತವಾಗಿ ಹೇಳುವುದಿಲ್ಲ. ಆ ಒಂದು ವಿಚಾರ ಹಾಗೆ ಹೇಳುವುದಾದರೆ ಅದು ಕಾನೂನು ಬಾಹಿರ ಕೂಡ. ಯಾಕಂತಂದರೆ ಅವರು ಹೊರಗಡೆ ಹಾಕದ ವಿಚಾರ ನಿನಗೆ ಹೇಗಪ್ಪ ಸಿಕ್ಕಿತು ಅನ್ನುವಂತಹ ವಿಚಾರ ಇಲ್ಲಿ ಬರುತ್ತೆ. ಸೊ ಇದು ಇವತ್ತು ಎರಡು ವೆಬ್ ಪೋರ್ಟಲ್ಗಳನ್ನು ಆಧಾರವಾಗಿಟ್ಟುಕೊಂಡು ಮಾಡಿದಂತಹ ಒಂದು ವಾರ್ತೆ. ವಿಶ್ವಾಸಾರ್ಹತೆಗೆ ತೆಗೆದುಕೊಳ್ಳಬಹುದು, ವಿಶ್ವಾಸವಿಡದೇ ಇರ್ಬೋದು, ಯಾವುದು ಕೂಡ ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಂತಹ ವಿಚಾರ. ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.